ಪಂಚಪೀಠಗಳಲ್ಲಿ ಒಂದಾದ ಕಾಶಿ ಮಠದ ಭಾಗವಾಗಿರೋದು ಜಂಗಮವಾಡಿ ಮಠ. ಇಲ್ಲಿ ನಮ್ಮ ಕರ್ನಾಟಕದವರೇ ಇದ್ದಾರೆ, ಕನ್ನಡನೇ ಮಾತಾಡ್ತಾರೆ. ನಮ್ಮ ಕರ್ನಾಟಕದವ್ರು ಬಂದವರೆಲ್ಲ ಇಲ್ಲಿ ಉಳ್ಕೋಬೋದು. ನಮ್ಮ ಕಾಶಿಲಿ ಈ ಜಂಗಮವಾಡಿ ಮಠ, ಚುಂಚನಗಿರಿ ಮಠ, ಈ ಥರ ಎಲ್ಲ ಮಠಗಳಲ್ಲಿ ಉಳ್ಕೋಬೋದು. ಇದು ದೇವಸ್ಥಾನದ ಹತ್ರನೇ ಇದೆ ನೋಡಿ. ಎದುರುಗಡೆ ಕಾಣ್ತಿರೋ ರೂಮು ಕೂಡ ಅವ್ರದನ್ನೇ, ಜಂಗಮವಾಡಿ ಮಠದ ರೂಟು. ಇನ್ನೂ ಸ್ವಲ್ಪ ಆಗಬೇಕು ವರ್ಕು ಅನಿಸ್ತದೆ. ಇಲ್ಲಿಂದ ಒಂದು 900 ಮೀಟ್ರಲ್ಲಿ ದೇವಸ್ಥಾನ ಇದೆ. ನಮ್ಮ ನರೇಂದ್ರ ಮೋದಿಜಿ ಕೂಡ ಇಲ್ಲಿ ಭೇಟಿ ಕೊಟ್ಟಿದ್ದಾರೆ, ಮಠಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದನ್ನೇ ಅಲ್ಲಿ ಫೋಟೋ ಹಾಕಿದ್ದಾರೆ. ಇಲ್ಲಿ ಮಾಮೂಲಿ ಒಳಗಡೆ ಹೋದರೆ ಒಂದು ರಿಜಿಸ್ಟ್ರ್ ಮಾಡಿ ನಾವು ನಮ್ಮದು ಡೀಟೇಲ್ಸ್ ಎಂಟ್ರಿ ಮಾಡಿ ಒಳಗಡೆ ಹೋಗಬೇಕು. ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ ಒಂದು 3 ಟೈಮು. ಇಲ್ಲೇ ನೋಡ್ತಾ ಇರ್ಬೋದು ಜಂಗಮವಾಡಿ ಮಠ. ಹಾಗೆ ಬೇಕಾದ ವಿಭೂತಿ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಇಲ್ಲಿ ರಿಜಿಸ್ಟ್ರ್ ಮಾಡಬೇಕು, ಎಂಟ್ರಿ ಮಾಡಬೇಕು. ನಾವೆಲ್ಲ ಮಧ್ಯಾಹ್ನ ಎಂಟ್ರಿ ಮಾಡಿಸಿದ್ದೀವಿ. ಇಲ್ಲಿ ರೂಮ್ಗಳು ಬೇಕಾದರೆ ರೂಮ್ಗಳು ಸಿಗುತ್ತೆ, ನೋಡ್ತಾ ಇರ್ಬೋದು. ನಮ್ಮ ಪುರಾತನವಾದ ಮಠ. ಹಾಗೆ ಒಂದು ದೇವಸ್ಥಾನವೂ ಇದೆ, ವಿಶ್ವನಾಥ ದೇವಸ್ಥಾನವೂ ಇದೆ. ನಾನು ಆಗಲೇ ಹೇಳಿದ್ನಲ್ಲ, ಪಂಚಪೀಠಗಳಲ್ಲಿ ಕೇದಾರ, ಉಜ್ಜಯಿನಿ, ಕಾಶಿ, ರಂಭಾಪುರಿ ಲೈಕ್ that. ಇಲ್ಲಿ ಶಿವನ ದೇವಸ್ಥಾನನೂ ಕೂಡ ಇದೆ. ಅಭಿಷೇಕ ಮಾಡೋದು ಮಾಡ್ತಾಯಿದ್ದಾರೆ, ಪೂಜೆ ಮಾಡ್ಬೋದು ನೋಡಿ. ಪೂಜೆ ಮಾಡ್ತಾಯಿದ್ದಾರೆ. ಅಲ್ಲಿ ಹೆಂಗೆ ನಮ್ಮ ಕಾಶಿ ವಿಶ್ವನಾಥನ ಪೂಜೆ ಮಾಡ್ತಾರೆ, ಹಂಗೆ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ಮಠಕ್ಕೆ ವಾಸ್ತವ ಇದೆ, ರೂಮ್ಗಳಿದೆ. ಒಂದು ನಾಮಿನಲ್ ಚಾರ್ಜಲ್ಲಿ ನಿಮಗೆ ಒಂದು ಮೇಂಟೆನೆನ್ಸ್ ಚಾರ್ಜ್ ತಗೊಳ್ತಾರೆ. ನಮ್ಮ ಹಳೆ ಕಾಲದ ಮಠ. ಇಲ್ಲಿ ಒಳಗಡೆ ಹೋಗ್ಬೋದು, ನೋಡ್ಬೋದು. ದಾನಿಗಳ ಇದನ್ನ ಕೊಟ್ಟಿದ್ದಾರೆ. ನಾಗೂರು ಹಸುಗಳ ಭಕ್ತಿ ನೋಡಿ, ದಾನಿಗಳು ಅವ್ರ ಹೆಸರು ನೇಮ್ ಹಾಕಿದ್ದಾರೆ. ಆಗಲೇ ಹೇಳ್ದಂಗೆ ಇಲ್ಲಿ ಪಂಚಪೀಠದ್ದು ರಂಭಾಪುರಿ, ಈ ಥರದ ಕಾಶಿ, ಜಂಗಮವಾಡಿ ಮಠ. ಓಕೆ, ವಿಡಿಯೋ ಮಾಡೋಂಗಿಲ್ಲ ಅನಿಸ್ತದೆ. ಹಳೆ ಪುರಾತನವಾದ ಮಠ ಇದು. ಎಲ್ಲ ಹಿಂದೆ ಹಿರಿಯರ ಕಾಲದ್ದು ಫೋಟೋಗಳೆಲ್ಲ ನೋಡ್ಬೋದು. ಈ ಕಾಲದಲ್ಲೆಲ್ಲ ಹಿಂಗೆ ಸಿಗೋದು ಕಷ್ಟ. ಯಾರ್ಯಾರ ಮಠಕ್ಕೆ ಇದಾಗಿದ್ದವರು ಅವ್ರದ್ದೆಲ್ಲ ಡೀಟೇಲ್ಸು ಇಲ್ಲಿದೆ. 1948 ಸ್ವಾಮಿಗಳು.
ನಮ್ಮ ಅಲ್ಲಿ ಮಕ್ಕಳುಗಳಲ್ಲಿ ವಿದ್ಯಾಭ್ಯಾಸ ಕೂಡ ಮಾಡ್ತಾರೆ. ದೇವರು ಕೂಡ ಇದೆ ಇಲ್ಲಿ, ವಿದ್ಯಾಭ್ಯಾಸ ಬೇರೆ ಮಾಡ್ತಾರೆ. ನೋಡ್ತಾ ಇರೋದು ಪಂಚಪೀಠಗಳಲ್ಲಿ ಇದು ಒಂದಾಗಿರೋದ್ರಿಂದ ಆ ಒಂದು ಬಾವುಟ ಇರುತ್ತೆ, ಒಂದು ಅದೆಲ್ಲ ಇರುತ್ತೆ. ಇಲ್ಲಿ ಕಾಶಿ ಪದ್ಧತಿ ಹೆಂಗೆ ನಮ್ಮ ವಿಗ್ರಹಗಳಲ್ಲಿದೆ. ಓಕೆ.